ಆ ನನ್ನಲ್ಲಿ ಆಗಿರುವಂತಹ ತಪ್ಪುಗಳನ್ನು, ಎಲ್ಲ ಗುಣಗಳನ್ನು ಹೊಂದಿರುವಂತಹ ಶಿವ ಒಂದು ರೀತಿಯಾದ ಶಬ್ದಗಳ ಮೂಲಕ ನಾವು ಕೊಟ್ಟಾಗ ಈ mantra ಮತ್ತು ಮುದ್ರೆಗಳ ಸಹಾಯದಿಂದ ನಮಸ್ಕಾರ ಆತ್ಮೀಯರೇ, hamsayoga ದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ಒಂದು ಕ್ಷಮೆಯನ್ನು ಕೋರುವಂತಹ mantra ಶ್ಲೋಕ ಅಂತಲೂ ಹೇಳಬಹುದು. ಇದು ಶಂಕರಾಚಾರ್ಯರು ಬರೆದಿರುವಂತಹ ಕ್ಷಮೆಯನ್ನು ಯಾಚಿಸುವಂತಹ ಒಂದು mantra. ಅದು ಶಿವನಲ್ಲಿ, ಅದರ ಜೊತೆಯಲ್ಲಿ ಶಿವನಿಗೆ ಸಂಬಂಧಪಟ್ಟಿರುವಂತಹ ಒಂದು ಮುದ್ರ. ಇಂದು ಸಹಜವಾಗಿ ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಗೊಂದಲದ ಗೂಡಾಗಿರುವಂಥದ್ದು, ಅದು ನಮ್ಮಿಂದ ಆಗಿದೆ ಅನ್ನುವಂಥದ್ದು ಮರೆತು ಬೇರೆಯವರ ಮೇಲೆ ಗೂಬೆ ಕೂರಿಸುವಂತಹ ಕೆಲಸಕ್ಕೆ ನಾವು ತೊಡಗಿರ್ತೀವಿ. ಆ ನನ್ನಲ್ಲಿ ಆಗಿರುವಂತಹ ತಪ್ಪುಗಳನ್ನು ಮನ್ನಿಸು ಎಂದು ಶಿವನಲ್ಲಿ ಪ್ರಾರ್ಥಿಸಿದಾಗ ಕೇಳಿದ್ದನ್ನೆಲ್ಲ ಕೊಡುವಂತಹ ಶಕ್ತಿ ಸಾಮರ್ಥ್ಯ ಇರುವಂಥ ಶಿವ, ಭೋಳಾಶಂಕರ ಅಂತ ಕರೆಯುವಂಥದ್ದು, ನಂದಿವಾಹನ ಅಂತ ಕರೆಯುವಂಥದ್ದು, ಚಂದ್ರಶೇಖರ ಅಂತ ಕರೆಯುವಂಥದ್ದು, ಗಿರಿಜಾ ರಮಣ, ವೃಷಭ ವಾಹನ ಅಂತ ಕರೆಯುವಂಥದ್ದು, ಇನ್ನೂ ಅನೇಕ ನಾಮಗಳು, ವಿಧ ವಿಧವಾದ ನಾಮಗಳಿಂದ ಅವನನ್ನು ಕರೆದು ಅವನನ್ನು ಪೂಜ್ಯ ಮನೋಭಾವನೆಯಿಂದ ಭಕ್ತಿ ಭಾವದಿಂದ ಪರವಶರಾಗಿ ಅವನಲ್ಲಿ ನಾವು ಮೊರೆ ಹೋದಾಗ ನಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳಿಗೆ ಅವನು ಮುಕ್ತಿ ನೀಡುವಂಥ ಎಲ್ಲ ಗುಣಗಳನ್ನು ಹೊಂದಿರುವಂತಹ ಶಿವ ನಾವು ಕರೆದಾಗ ನಮ್ಮ ಮನಸ್ಸಲ್ಲೇ ಇರುವಂಥವನು ಆ ಶಿವ. ಆ ಮನಸ್ಸಿಗೆ ಒಂದು ರೀತಿಯಾದ ಶಬ್ದಗಳ ಮೂಲಕ ನಾವು ಕೊಟ್ಟಾಗ ಅದು ನಮ್ಮ ಮನಸ್ಸು ಜಾಗೃತ ಆಗುತ್ತೆ. ನಾವು ಮಾಡುವಂಥ ಕೆಲಸಗಳನ್ನು ನೈಪುಣ್ಯದಿಂದ, ಚಾಕಚಕ್ಯತೆಯಿಂದ ಮಾಡುವುದಕ್ಕೆ ಸುಲಭ ಆಗುತ್ತೆ ಈ mantra ಮತ್ತು ಮುದ್ರೆಗಳ ಸಹಾಯದಿಂದ. ಪ್ರತಿ ತಿಂಗಳು ನಡೆಯುವಂಥ ಈ ಮುದ್ರಾ ಶಿಬಿರದ ಕಾರ್ಯಕ್ರಮದಲ್ಲಿ ಎಷ್ಟೋ ರೀತಿಯಾದ ಜನಗಳು ಭಾಗವಹಿಸಿದ್ದೀರಿ. ಕೆಲವೊಬ್ಬರು ಅದರ ಲಾಭಗಳನ್ನು ಕೂಡ ಪಡೆದಿರುವಂಥದ್ದು ಅಷ್ಟೇ ಸತ್ಯ ಅಂಶ. ನೀವು ಕೂಡ ಭಾಗವಹಿಸಬಹುದು. ಇಲ್ಲಿ ಪ್ರತಿ ತಿಂಗಳು offline ಕ್ಲಾಸ್ ಇರುತ್ತೆ. offline ಅಂದರೆ ನೀವು ಇಲ್ಲೇ ಬೆಂಗಳೂರಿಗೆ ಬರಬೇಕಾಗುತ್ತೆ ನಮ್ಮ ಸಂಸ್ಥೆಯಲ್ಲಿ. ಇದರ ಎಲ್ಲ ಲಾಭಗಳನ್ನು ನೀವು ಪಡೆಯಬೇಕು. ಕೆಲವರು ಮಾತಾಡಿರುವಂಥದ್ದು ನೀವೇ ಕೇಳಿ.
ಹೆಸರು ಅನಿತಾ ಅಂತ. ನಾನಿವತ್ತು ಮುದ್ರಾ ಯೋಗ ಕ್ಲಾಸಿಗೆ ಬಂದಿದ್ದೇನೆ. ಇದು ಬಂದು ಹಂಸ ಮುದ್ರಾ Hamsayoga ಕ್ಲಾಸ್ ಅಂತ. ಇದು ಬಗ್ಲುಗುಂಟೆಲಿದೆ. ತುಂಬ ಎಫೆಕ್ಟಿವ್ ಇದೆ. ಮುದ್ರೆಗಳು ಮಾಡಬೇಕು. ಅಟ್ಲೀಸ್ಟ್ ನಾವೇನು ಮಾಡೋಕ್ಕಾಗಲಿಲ್ಲ ಅಂದರೆ, ಯೋಗ ಏನು ಮಾಡೋಕೆ ಅಟ್ಲೀಸ್ಟ್ ಮುದ್ರೆಗಳಾದರೂ ಟೈಮ್ ಇದ್ದಾಗ ಮುದ್ರೆಗಳು ಮಾಡೋದ್ರಿಂದ ತುಂಬ ಬೆನಿಫಿಟ್ ಇದೆ. ಯಾರಿಗೆ ಟೈಮ್ ಸಾಕಾಗಲ್ಲ ಅಂತಾರೆ, ಮನೇಲೇ ಕುತ್ಕೊಂಡು ಅಟ್ಲೀಸ್ಟ್ ನಿಂತ್ಕೊಂಡು ಏನಾದರೂ ಒಂದು ಮುದ್ರೆಗಳು ಮಾಡ್ತಾಯಿದ್ರೆ ಅವ್ರಿಗೆ ಹೆಲ್ತಿಗೆ ಚೆನ್ನಾಗಿರುತ್ತೆ. ಆದಷ್ಟು ಎಲ್ಲರೂ ಟ್ರೈ ಮಾಡಿ. ಕ್ಲಾಸಸ್ ಇರುತ್ತೆ, ತ್ರೀ ಅವರ್ಸ್ ಇರುತ್ತೆ. ಎಲ್ಲ ಬಂದು ಅಟೆಂಡ್ ಮಾಡಿ. ನಿಮ್ಗೆ ಏನೇನು ಡೌಟ್ಸ್ ಇದೆ, ಏನೇನು ಪ್ರಾಬ್ಲಮ್ಸ್ ಇದೆ ಎಲ್ಲ ಹೇಳ್ಕೊಳ್ಳಿ. ಅದಕ್ಕೆಲ್ಲ ಪರಿಹಾರ ಕೊಡ್ತಾರೆ. ಅದ್ರ ಪ್ರಕಾರ ಮುದ್ರೆಗಳು ಹೇಳ್ಕೊಡ್ತಾರೆ. ಅದರಿಂದ ನೀವು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ, ಎಲ್ಲರೂ ಬನ್ನಿ.
ಇಲ್ಲಿ ಫಸ್ಟ್ ಟೈಮ್ ಬಂದಿದ್ದು, ಆದರೆ ಈ ಗುರುಗಳ ಮುದ್ರೆಗಳನ್ನು ಮೊಬೈಲಲ್ಲಿ ಯೂಟ್ಯೂಬಲ್ಲಿ ನೋಡಿ ಪ್ರಾಕ್ಟೀಸ್ ಮಾಡಿದ್ದೆ. ಇಲ್ಲಿ ಬಂದು ತುಂಬ ಸಂತೋಷ ಆಯಿತು. ತುಂಬ ಚೆನ್ನಾಗಿ ಹೇಳ್ಕೊಟ್ರು, ತುಂಬ ಚೆನ್ನಾಗಿದೆ ಕ್ಲಾಸ್ ಮಾತ್ರ. ಎಲ್ಲರೂ ಬಂದು ಕಲೀರಿ. ಸರ್ವೇ ಜನ ಸುಖಿನೋ ಭವಂತು. ಇಲ್ಲಿ ಬಂದರೆ ತುಂಬಾ ಒಳ್ಳೆಯದಾಗುತ್ತೆ.
ಈಗ ಆ ಮೊದಲಿಗೆ ಆ ಮುದ್ರೆಯನ್ನು ಮಾಡುವಂಥ ವಿಧಾನವನ್ನು ನಾವು ತಿಳಿಯೋಣ. ಆ ನಂತರ ಮಂತ್ರವನ್ನು ಕೂಡ ತಿಳಿಯೋಣ. ಹಾಗೆ ಎಷ್ಟೊತ್ತು ಜಪ ಮಾಡಬೇಕು ಅನ್ನುವಂಥದ್ದು ಕೂಡ ಹಾಗೆ ತಿಳಿಯೋಣ. ಅದರ ಲಾಭಗಳು ಕೂಡ ಅಪಾರವಾದಂಥ ಲಾಭಗಳು. ಹಾಗೆ ಮುಂದೆ ಒಂದೊಂದು ಹಾಗೆ ಅದರ ಬಗ್ಗೆ ತಿಳಿಯೋಣ. ಬನ್ನಿ, ಈಗ ಮೊದಲಿಗೆ ಮುದ್ರೆಯನ್ನು ತಿಳಿಯೋಣ. ಈಗ ಮೊದಲಿಗೆ ಈ ಕೈಯನ್ನು ಈ ರೀತಿ ಇಡುವಂಥದ್ದು, ಕೇಳುವಂಥದ್ದು. ಹಾಗೆ ಈ ಮುದ್ರೆಗೆ ಹೆಸರು kapalamudra ಅಂತ ಕರೆಯುವಂಥದ್ದು ವಾಡಿಕೆ ಇದೆ. ಭಿಕ್ಷಾ ಪಾತ್ರೆ ಅಂತ ಹೇಳುವಂಥದ್ದು ಕೂಡ. ಈ ಈ ರೀತಿ ಇಟ್ಟು ಈಗ ಬೇಕಾದರೂ ಇಡಿಬಹುದು.
ಎರಡೂ ಕೈಗಳಿಂದ ಈ ರೀತಿ ಬೇಕಾದರೂ ನೀವು ಹಿಡಿಯಬಹುದು, ಎರಡೂ ಒಂದೇ ರೀತಿ ಆಗುತ್ತೆ. ಆ ಕೋರಿಕೆಗಳನ್ನು ನಾವು ಏನಾದರೂ ಇದ್ದಲ್ಲಿ ಈ ರೀತಿ ಕೇಳಿದಾಗ ನಮ್ಮ ಇಷ್ಟಾರ್ಥಗಳು ಎಲ್ಲವೂ ಕೂಡ ನೆರವೇರುವಂಥದ್ದು ಅನ್ನುವಂಥದ್ದು ವಾಡಿಕೆ ಇದೆ. ನಾವು ಬೆಳಗಿನ ಜಾವ ಈ ರೀತಿ ಉಜ್ಜಿ ಮುಖಕ್ಕೆ ಸ್ಪರ್ಶ ಮಾಡಿ ಈ ರೀತಿ ಕರ ದರ್ಶನಗಳನ್ನು ಮಾಡ್ತೀವಿ ನೋಡಿ. ಅದೇ ರೀತಿಯಾಗಿ ಕೂಡ ಈ ಪೊಸಿಷನಲ್ಲಿ ನಾವು ಹಿಡಿದಾಗ ವಿಶೇಷವಾಗಿ ನಾವು ಗಮನಿಸುವಂಥದ್ದು ಯಾವ ಜಾಗ ಅಂತಂದರೆ ಈ ಎರಡೂ ಗೆರೆಗಳನ್ನು ಇಲ್ಲಿ ಏನು ಬರುತ್ತೆ ನೋಡಿ, ಕಿರಿಬೆರಳಿನ ಗೆರೆಗಳನ್ನು ಏನು ಬರುತ್ತೆ, ಈ ಹಿಡಿದಾಗ ಸಮಭಾಗದಲ್ಲಿ ಈ ರೀತಿ ಬರುತ್ತೆ. ಇದನ್ನು ನಾವು ಫೋಕಸ್ ಮಾಡಬೇಕಾಗುತ್ತೆ. ಮಧ್ಯಭಾಗದ ಕರಗಳನ್ನು ನಾನು ರೌಂಡ್ ಮಾರ್ಕ್ ಹಾಕಿ ತೋರಿಸಿದ್ದೀನಿ ನೋಡಿ, ಆ ರೀತಿ ಈ ಕರಗಳನ್ನು ನಾವು ನೋಡಿದಾಗ ಚಂದ್ರತ್ವ, ಚಂದ್ರನ ಚಂದ್ರ ಎನ್ನುವಂಥದ್ದು ಮನಸ್ಸು ಕಾರಕ. ಅಂದರೆ ಈ ಕೆಲವು ದಿನಗಳ ಕಾಲ ನೋಡಿ ಈ ರೀತಿ ಜೋಡಣೆ ಆದಾಗ ಆ ರೀತಿ ಇರುತ್ತೆ. ಜೋಡಣೆ ಆದಾಗ ಆ ಚಂದ್ರನ ರೀತಿಯಲ್ಲಿ ಹೋಲುವಂಥದ್ದು ಹಾಗಿರುತ್ತೆ. ಹಾಗೆ ಕೆಲವು ದಿನಗಳ ಕಾಲ ಚಂದ್ರ ಪೂರ್ಣ ಪ್ರಮಾಣದಲ್ಲಿ ಇರ್ತದೆ, ಕೆಲವು ದಿನಗಳ ಕಾಲ ಇರುವುದಿಲ್ಲ, ಕೆಲವು ದಿನಗಳ ಕಾಲ ಅರ್ಧ ಭಾಗ, ಸ್ವಲ್ಪ ಭಾಗ, ಕಾಲು ಭಾಗ, ಮುಕ್ಕಾಲು ಭಾಗ, ಹಾಗೆ ಸ್ವಲ್ಪ ಸ್ವಲ್ಪ ಪರ್ಸೆಂಟೇಜ್ ಕಮ್ಮಿ ಆಗುವಂಥದ್ದು ನೀವು ನೋಡಿರ್ತೀರಿ. ಹಾಗೆ ಈ ರೀತಿ ಮುದ್ರೆಯನ್ನು ಹಿಡಿದು ಆ ಕೈಗಳನ್ನು ನೋಡುತ್ತಾ ಆ ಮಂತ್ರವನ್ನು ಜಪ ಮಾಡುವಂಥದ್ದು. ಹೆಚ್ಚು ಜಪ ಮಾಡುವಂಥ ಸಂಖ್ಯೆಗಳು ಇಲ್ಲ ಇಲ್ಲಿ. ಜಪದ ಸಂಖ್ಯೆ ಇರುವಂಥದ್ದು ಕೇವಲ ಮೂರು ಬಾರಿ ಮಾತ್ರ ಮಾಡಿದರೆ ಸಾಕು, ಅತ್ಯದ್ಭುತವಾದಂಥ ಲಾಭದಾಯಕ. ತ್ರಿನೇತ್ರಧರ, ಮೂರು ಕಣ್ಣು ಇರುವಂಥವನಿಗೆ ತ್ರಿನೇತ್ರಧರ ಅಂತ ಕರೆಯುವಂಥದ್ದು. ಅದಕ್ಕಾಗಿ ಮೂರೇ ಬಾರಿ ಸಾಕು, ಮೂರು ಬಾರಿ ಜಪ ಮಾಡಿದರೆ ಸಾಕು, ದಿನದಲ್ಲಿ ಉತ್ತಮವಾದಂಥ ಫಲಿತಾಂಶ ನಿಮ್ಮದು ಆಗುವುದರಲ್ಲಿ ಸಂಶಯನೇ ಇಲ್ಲ. ಕೆಲವೊಂದು ಹಿಂದೆ ಅನೇಕ ಹೇಳಿರುವಂಥದ್ದು, ಅದು ಮಾಡ್ಬೋದು, ಇದು ಮಾಡ್ಬೋದು, ಏನು ಬೇಕಾದರೂ ಮಾಡಿ, ಯಾವುದು ಬೇಕಾದರೂ ಮಾಡಿ, ತೊಂದರೆ ಇಲ್ಲ. ನಾನು ಪ್ರತಿ ಒಂದು ಬಾರಿ ಹೇಳುವಂಥದ್ದು ಏನು ಅಂತಂದರೆ, ಒಬ್ಬರಿಗೆ ಒಂದು ಇಷ್ಟ ಆಗುತ್ತೆ, ಇನ್ನೊಬ್ಬರಿಗೆ ಇದು ಇಷ್ಟ ಆಗಬಹುದು, ಇನ್ನೊಬ್ಬರಿಗೆ ಬೇರೆ ರೀತಿ ಇಷ್ಟ ಆಗಬಹುದು. ಒಟ್ಟಿನಲ್ಲಿ ಇಂತಹ ಸತ್ವ ವಿಚಾರಗಳನ್ನು ನಾವು ದಿನನಿತ್ಯ ಅಭ್ಯಾಸ ಮಾಡುವುದರಿಂದ ಏನು ಹಾನಿಕಾರಕ ಇಲ್ಲ. ಎಲ್ಲೋ ಒಂದು ಭಾಗದಲ್ಲಿ ಕುಳಿತು ಸಮಯನ ವ್ಯರ್ಥ ಮಾಡ್ತೀವಿ, ಸ್ನೇಹಿತರ ಜೊತೆಯಲ್ಲಿ ಇರಬಹುದು. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ಹೆಚ್ಚು ಹೊತ್ತು ನಾವು ಸಮಯವನ್ನು ವ್ಯರ್ಥ ಮಾಡ್ತಾ ಇರ್ತೀವಿ. ಈ ರೀತಿ ಜಪ ಮಾಡುವಂಥ ನಾಮಗಳು ಇರಬಹುದು, ಯಾವುದಾದರೂ ಸರಿ. ಈಗ ಆ ಮಂತ್ರ ಯಾವುದು ಅಂಥೇಳಿ ನಾವು ತಿಳಿಯೋಣ. ಕೆಳಭಾಗದಲ್ಲಿ ಹಾಗೆ ನಿಮಗೆ ದೊಡ್ಡದಾಗಿ ಅಕ್ಷರಗಳಲ್ಲಿ ಕೂಡ ಹಾಗೆ ಕೊಡ್ತೀನಿ, ನಿಧಾನಕ್ಕೆ ಹೇಳ್ತೀನಿ, ಅದನ್ನು ಕಲ್ತ್ಕೊಳ್ಳಿ. ಮೊದಲಿಗೆ ಕರಚರಣಕೃತಂ ವ ಕಾಯಂಜಂ ಕರ್ಮಜಂ ವ ಶ್ರವಣನಯಂಜಂ ವಾ ಮಾನಸಂ ವಾ ಅಪರಾಧಂ ವಿಹಿತಂ ಹವಿಹಿತಂ ವಾ ಸರ್ವಮೇತತ್ ಕ್ಷಮಸ್ವ ಜಯ ಜಯ ಕರುಣಾಬ್ಧೇ ಶ್ರೀ mahadeva ಶಂಭೋ. ಮತ್ತೊಮ್ಮೆ ಕೇಳಿಸ್ಕೊಳ್ಳಿ ಅದೇ ರೀತಿಯಾಗಿ. ಕರಚರಣಕೃತಂ ವಾ ಕಾಯಂಜಂ ಕರ್ಮಜಂ ವಾ ಶ್ರವಣನಯಂಜಂ ವಾ ಮಾನಸಂ ವಾ ಅಪರಾಧಂ ವಿಹಿತಂ ಅವಿಹಿತಂ ವಾ ಸರ್ವಮೇತತ್ ಕ್ಷಮಸ್ವ ಜಯ ಜಯ ಕರುಣಾಬ್ಧೇ ಶ್ರೀ mahadeva ಶಂಭೋ. ಈ ರೀತಿ ಶಿವನಲ್ಲಿ ಮೊರೆಯಿಟ್ಟು ನಾವು ಕೇಳಿದಾಗ ಈ ಮಂತ್ರದ ಅರ್ಥ ಕರಚರಣ ಅಂದರೆ ಕೈಗಳಿಂದ ಆಗಿರಬಹುದು, ಕಾಲುಗಳಿಂದ ಆಗಿರಬಹುದು, ಮನಸ್ಸಿನಿಂದ ಆಗಿರಬಹುದು, ಶಬ್ದಗಳಿಂದ ಕೇಳುವುದರಿಂದ ಆಗಿರಬಹುದು, ದೃಷ್ಟಿಯಿಂದ ಆಗಿರಬಹುದು. ನಮಗೆ ಗೊತ್ತಿಲ್ಲದೆ ಯಾವುದಾದರೂ ತಪ್ಪುಗಳು ನಮ್ಮಿಂದ ಆಗಿದ್ದಂಥ ಪಕ್ಷದಲ್ಲಿ ಕ್ಷಮೆಯನ್ನು ಕೇಳುವಂಥದ್ದು ಆ ಶಿವನನ್ನು. ಕ್ಷಮ ಗುಣಗಳನ್ನು ಇರುವಂಥ ಆ ಶಿವ ನಮಗೆ ಕರುಣೆ ತೋರಿ ನಮ್ಮನ್ನು ಅರಸುತ್ತಾನೆ. ನಾವು ಕ್ಷಮೆಯನ್ನೇ ಕೇಳಿಲ್ಲ ಅಂತಂದಾಗ, ಅಂದರೆ ನಿಮ್ಮಲ್ಲಿ ನಿಮಗೇ ಕೇಳುವಂಥದ್ದು ಶರಣಾಗತಿ ಮನೋಭಾವ ಇರಬೇಕು, ಕ್ಷಮಿಸುವಂಥ ಗುಣ ಇರುವಂಥವನು ಆ ಶಿವ. ಶರಣಾಗಬೇಕು, ಶರಣು ಎಂದವನಿಗೆ ಮರಣ ಇಲ್ಲ ಎನ್ನುವಂಥದ್ದು ಇದೆ. ಕ್ಷಮೆ ಕೇಳುವುದಕ್ಕೂ ಕೂಡ ಧೈರ್ಯ ಬೇಕು. ಹಾಗಿದ್ದಾಗ ನೀವು ಏನು ಬೇಕಾದರೂ ಸಾಧನೆ ಮಾಡ್ತೀರಿ, ಏನು ಅಂದ್ಕೊಂಡಿರ್ತೀರಿ ಅದೆಲ್ಲ ನಿಮ್ಮ ಕೈ ಸೇರುತ್ತೆ. ಜಯ ಜಯ ಕರುಣಾಬ್ಧೆ mahadeva ಶಂಭೋ, ನನ್ನನ್ನು ರಕ್ಷಿಸು, ನನ್ನನ್ನು ರಕ್ಷಿಸು ಅಂತ ಕೇಳುವಂಥದ್ದು. ಈ ರೀತಿ ಸುಲಭವಾಗಿರುವಂತಹ ಈ ಮುದ್ರೆಯನ್ನು, ಈ ಮಂತ್ರವನ್ನು ದಿನಾಲೂ ಅಭ್ಯಾಸ ಮಾಡಿ. ಕೇವಲ ಮೂರೇ ಸಲ, ಹೆಚ್ಚು ಏನಿಲ್ಲ, ಎರಡೇ ಲೈನ್ ಬರುತ್ತೆ ಅಷ್ಟೆ, ಕೇವಲ ಎರಡೇ ಲೈನ್, ಕಷ್ಟ ಇಲ್ಲ, ಶಬ್ದಗಳ ಟ್ವಿಸ್ಟ್ ಇಲ್ಲ ಇಲ್ಲಿ. ಹಾಂ, ಇದನ್ನು ಒಂದು ಶುದ್ಧವಾಗಿರುವಂಥ ಒಂದು ಬುಕ್ಕಲ್ಲಿ ಬರೀಬೇಕು. ಯಾವುದೇ mantra ಆದರೂ ಕೂಡ ಯಾವುದೋ ಪೇಪರ್ ಸಿಕ್ಕಿದೆ ಬಾರ ಯಂತ್ರದಲ್ಲಿ ಬರೆಯುವಂಥದ್ದು ಮಾಡಬೇಡಿ ಎಂದೂ ಕೂಡ.
ಹಾಗೆ ಸ್ಕ್ರೀನ್ ಮೇಲೆ ಬರುತ್ತಂತೆ ಸ್ಕ್ರೀನ್ಶಾಟ್ ತೆಗೆದ್ರೆ ಅದು ಸ್ಕ್ರೀನ್ಶಾಟಲ್ಲಿ ಅಲ್ಲೇ ಇರುತ್ತೆ ಹೊರತಾಗಿ ನಿಮಗೆ ಎಂದೂ ಕೂಡ ಬರೋದಿಲ್ಲ. ಅದಕ್ಕಾಗಿ ಒಂದು ಆ ಒಂದು ಬುಕ್ಕಲ್ಲಿ, ಶುದ್ಧವಾಗಿರುವಂಥ ಬುಕ್ಕಲ್ಲಿ ಬರೆದು ಅದನ್ನು ಜೋರಾಗಿ ಹೇಳಿ ಆ ನಂತರ ಮಾನಸಿಕವಾಗಿ ಜಪ ಮಾಡಿ ಮೂರು ಸಲ ಸಾಕು. ಈ ಮಂತ್ರವನ್ನು ಜಪ ಮಾಡುವ ಸಮಯ ಸ್ನಾನಾದಿಗಳನ್ನು ಮುಗಿಸಿ ಬೆಳಗಿನ ಜಾವ, ಇಲ್ಲದಿದ್ದರೆ ಸಂಧ್ಯಾಕಾಲದಲ್ಲಿ ಮಾಡಬಹುದು. ಬೆಳಗಿನ ಜಾವ ಸ್ನಾನ ಆಗಿರಬೇಕು. ಸಂಧ್ಯಾಕಾಲದಲ್ಲಿ ಜಸ್ಟ್ ಮುಖ ತೊಳೆದು ನೀವು ಇದನ್ನು ಪಠನೆ ಮಾಡಬಹುದು. ಕೇವಲ ಮೂರು ಬಾರಿ ಸಾಕು. ಮಧ್ಯಾಹ್ನದಲ್ಲಿ ಬೇಡ, ಯಾಕಂದರೆ ನೀವು ಕೆಲಸದಲ್ಲಿ ಇರ್ತೀರಿ, ಎಲ್ಲೋ ಅಂದ್ಕೊಂಡಿರ್ತೀರಿ, ಅದು ಬೇಡ. ಬೆಳಗಿನ ಜಾವ ಸೂಕ್ತ ಸಮಯ, ಇಲ್ಲದಿದ್ದರೆ ಸಂಧ್ಯಾಕಾಲ ನೀವು ಮಾಡಬಹುದು. ಆರಾಮ್ಸೆ ಕೂತ್ಕೊಳ್ಳಿ, ಎಷ್ಟು ಟೈಮ್ ಇಲ್ಲ, ಕೇವಲ ಮೂರೇ ಬಾರಿ ಇಷ್ಟು ಮಾಡಿ. ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಎಂದೂ ಕೂಡ ಧಕ್ಕೆ ಮಾಡದಿರಿ, ನಗ್ನಗ್ತಾ ಇರಿ. ಖುಷಿ ಎನ್ನುವಂಥದ್ದು ನಿಮ್ಮ ಜೀವನದ ಅತ್ಯದ್ಭುತವಾದಂಥ ಶಕ್ತಿ. ಶುಭ ದಿನ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.